ನನ್ನೆಲ್ಲ ನೆಚ್ಚಿನ ಮಿತ್ರರಿಗೆ ಪ್ರೀತಿಪೂರ್ವಕವಾದ ನಮಸ್ಕಾರ. ಯಾರಾದರೂ ಎರಡು ದಿನ ಕಾರ್ಯಕ್ರಮ ಹೇಗಾಯ್ತು ಅಂತ ಹೇಳೋರಿದ್ರೆ ಯಾರಾದರೂ ಹಂಗನ್ನಿಸ್ತು ನಿಮಗೆ ಅಂತ? ಯಾರಾದರೂ ಎರಡು ದಿನ ನಿನ್ನೆ ಇದ್ದವರು ಹೆಂಗನ್ನಿಸ್ತು ಕಾರ್ಯಕ್ರಮ ಹೇಳ್ತೀಯಾ?
ಓಂ ಎಲ್ಲರಿಗೂ ನಮಸ್ತೆ. ನಿನ್ನೆ ಒಂಥರ ಎಮರ್ಜೆನ್ಸಿಯಲ್ಲಿದ್ವಿ, ಇವತ್ತು ರೆಕ್ಕೆ ಬಿಚ್ಚಿ ಹಾರ್ತಾ ಇರೋ ಹಕ್ಕಿಗಳ ಥರ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ನಿನ್ನೆ ಇಡೀ ದಿನ ಸಂವಿಧಾನದ ಬಗ್ಗೆ ನಮಗೆ ಕಾರ್ಯಾಗಾರ ಇತ್ತು. ಇಡೀ ದಿನ ಮೂವರು ಮೇಧಾವಿಗಳು ನಮ್ಮ ತಲೆಯನ್ನ ಕೆದಕಿ ಒಳಗಡೆ ಏನು ಈ ನಮ್ಮ ಸಂವಿಧಾನದ ಬಗ್ಗೆ ಮತ್ತೆ ನಾವು ಹೇಗಿರಬೇಕು ಮುಂದಿನ ಕಾಲಮಾನಗಳಲ್ಲಿ, ದಿನಗಳಲ್ಲಿ ನಾವು ಹೇಗೆ ನಡ್ಕೋಬೇಕು, ಮತ್ತೆ ಎಮರ್ಜೆನ್ಸಿ ದಿನ ಹೇಗಿತ್ತು, ಆ ಸಮಯದಲ್ಲಿ ಎರಡು ವರ್ಷ ಏನಿತ್ತು ಅಂತ ಪೂರ್ತಿ ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರು. ಅಣ್ಣನೂ ಸಹ ನಮಗೆ ಎಮರ್ಜೆನ್ಸಿ ಬಗ್ಗೆ ನಾನು ತಿಳಿಸ್ಕೊಟ್ರು. ಹಾಗಾಗಿ ಎಮರ್ಜೆನ್ಸಿ ವಿಷಯ ಪ್ರಸ್ತಾಪಿಸಿದೆ. ಈ ವರ್ಷ ನಮಗೆ ಬಹಳ ಖುಷಿ ಕೊಡುವಂಥ ವರ್ಷ. ಅಲ್ಲಿ ಅಯೋಧ್ಯೆಯಲ್ಲಿ ರಾಮನ್ನ ಕಣ್ತುಂಬ್ಕೊಳ್ಳೋಕ್ಕಾಗಲಿಲ್ಲ, ಆದರೆ ಇಲ್ಲಿ ನಮ್ಮೂರಲ್ಲೇ ನಮ್ಮಿಂದ ಕೇವಲ ಒಂದೂರು ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ ನಾವು ಸುತ್ತಮುತ್ತ. ಬಹಳ ಭಾವುಕವಾದಂಥ ಕ್ಷಣ ಈ ಎರಡು ದಿನ. ನಮ್ಮೆಲ್ಲ ಸ್ನೇಹಿತರು, ಅಕ್ಕಂದ್ರು, ಅಣ್ಣಂದ್ರು, ತಮ್ಮಂದ್ರು ಎಲ್ಲ ಒಟ್ಟಿಗೆ ಸೇರಿ ನಾವು ಈ ಒಂದು ಎಂಟುನೂರು ವರ್ಷಗಳ ಏನು ಕಥೆ ಇದೆ, ಅಣ್ಣ ಹೇಳೋರಿದ್ದಾರೆ, ಆ ಒಂದು ಗುಡಿಯಲ್ಲಿ ನಾವೆಲ್ಲ ವಿಷಯ ತಿಳಿದೋ ತಿಳಿದೇನೋ, ಇಲ್ಲಿ ಏನು ನಡೀತೋ ಏನು ತಿಳಿದೇನೋ, ಇಲ್ಲಿ ಒಂದು ಅಭೂತಪೂರ್ವವಾದಂಥ ಒಂದು ಅನುಭವನ ನಾವೆಲ್ಲ ಪಡ್ಕೊಂಡಿದ್ದೀವಿ. ಆ ಒಂದು ಅನುಭವಕ್ಕೆ ಪೂರಕವಾಗಿ ನಡ್ಕೊಂಡಂಥ ಅಥವಾ ಈ ಮಂದಿರವನ್ನು ಮತ್ತೆ ನಿರ್ಮಿಸೋದಕ್ಕೆ ಕಷ್ಟಪಟ್ಟಂಥ ನಮ್ಮೆಲ್ಲ ಅಣ್ಣ ತಮ್ಮಂದಿರಿಗೂ, ಅಕ್ಕಂದ್ರ ಪರವಾಗಿ ಅಣ್ಣಂದ್ರ ಪರವಾಗಿ ನಾನು ನಿಜವಾಗ್ಲೂ ಈ ಒಂದು ಸುಂದರ ಕ್ಷಣಕ್ಕೆ ನಮ್ಮನ್ನೆಲ್ಲ ಬರೋ ಹಾಗೆ ಮಾಡಿದ್ದೀರಾ, ಅದಕ್ಕೆ ನಿಮಗೆ ನಾವೆಲ್ಲ ಚಿರಋಣಿಗಳು. ಧನ್ಯವಾದಗಳು, ನಮಸ್ತೆ.
ಯಾರ್ದು ಇದ್ದೀರೇನ್ರು?
ನಾನು ಮಾತಾಡಲೇಬೇಕು ಅಂತ ಇಸ್ಕೊಂಡೆ. ಕಾರಣ, ನಾನು ಬರೀ ಸಂಸ್ಕೃತದಲ್ಲಿ ಮಾತ್ರ ಹದಿಮೂರು ವರ್ಷ ಅಧ್ಯಯನ ಮಾಡಿದೆ. ಅದಕ್ಕಿಂತ ಹೊರತುಪಡಿಸಿ ಆಚೆ ಬಂದಾಗ ನನಗೆ ಯಾವುದೇ ಸಾಮಾಜಿಕವಾದ ಜ್ಞಾನ ಇರಲಿಲ್ಲ. ಹೆಚ್ಚಾಗಿ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಇದ್ರೂ ಕೂಡ ಎಲ್ಲಿ ತಿಳ್ಕೊಳ್ಬೇಕು, ಹೇಗೆ ತಿಳ್ಕೊಳ್ಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಆಗ ನಾನೊಮ್ಮೆ ಅಣ್ಣನ ಸಂಪರ್ಕ ಮಾಡಿದಾಗ ಈ ರೀತಿ ನಾವು ಕಾರ್ಯಾಗಾರಗಳನ್ನು ಮಾಡ್ತಿರ್ತೀವಿ, ಕಾರ್ಯಗಳನ್ನು ನಡೆಸ್ತೀವಿ ಅಂತಂದಾಗ ಮೊದಲನೇ ಬಾರಿ ನಾನು ನಿನ್ನೆ ಇಲ್ಲಿಗೆ ಬಂದೆ.
ಒಂದು, ನಾವು ಆ, ನಿನ್ನೆ ಕಾರ್ಯಾಗಾರದಲ್ಲಿ ಸಂವಿಧಾನದ ಬಗ್ಗೆ ಹಾಗೆ ಅಂಬೇಡ್ಕರ್ ಜಿಯವರ ಬಗ್ಗೆ ಆ, ನಾವು ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಂಡಿದ್ದು. ಆ, ವಿಶೇಷವಾಗಿ ಇಲ್ಲೇನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದ್ರೆ, ಎಲ್ಲರೂ ಕೂಡ ನಾವು ಸಂವಿಧಾನದ ಅಡಿಯಲ್ಲಿ ಇದ್ದೂ ಕೂಡ ಸಂವಿಧಾನ ಹೇಗೆ ಆ, ನಿರ್ಮಾಣ ಆಯಿತು ಅಥವಾ ಸಂವಿಧಾನವನ್ನು ನಾವು ಹೇಗೆ ಬಳಸ್ಕೊಳ್ತಾ ಇದ್ದೀವಿ, ಅದನ್ನ ಹಿಂದೆ ಹೇಗೆ ದುರುಪಯೋಗ ಕೆಲವೊಬ್ರು ಪಡಿಸ್ಕೊಂಡಿದ್ದಾರೆ, ಮತ್ತೆ ಎಮರ್ಜೆನ್ಸಿ ಯಾಕೆ ಬಂತು, ಅದು ನಮ್ಗಳಿಗೆ ಯಾಕೆ ಎಮರ್ಜೆನ್ಸಿ ಆಯಿತು ಅನ್ನೋ ಪರಿಜ್ಞಾನವನ್ನು ಹುಟ್ಟಿಸಿದ್ದು ಆ, ನಿನ್ನೆಯ ಕಾರ್ಯಾಗಾರ. ಆ, ಇಷ್ಟು ನಿನ್ನೆ ಪ್ರತಿಯೊಂದು ಅವ್ರು ಹೇಳಬೇಕಾದ್ರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ರೋಮಾಂಚನ ಆಗ್ತಾ ಇತ್ತು, ಅಷ್ಟು ಭಯ ಆಗ್ತಾ ಇತ್ತು ನನಗೆ ಕೇಳಬೇಕಾದ್ರೆ ಎಷ್ಟೊಂದು ವಿಚಾರಗಳು. ಇಷ್ಟು ಮುಂದೆ ಕಷ್ಟಗಳು ಬರಬಾರ್ದು ಅಂದ್ರೆ ನಾವು ಯುವ ಜನತೆ ಸೇರಿ ಏನ್ ಮಾಡಬೇಕು ಅನ್ನೋ ದಾರಿಯನ್ನು ಕೂಡ ಅವ್ರು ಹಾಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೊಂದು ಆ, ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ಲಿಕ್ಕೋಸ್ಕರ ನಾನು ಮೈಕನ್ನು ಇಸ್ಕೊಂಡೆ. ಆ, ನಿಮಗೆ ಧನ್ಯವಾದ.
ತಲೆ ಕೆಡ್ಸ್ಕೊಬೇಡ, ನಮ್ಮ ಹುಡುಗರು ಕೇಳಿಸ್ಕೊಂಡಿದ್ದಾರೆ, ನಿನ್ನ ಅಡ್ಡ ಹಾಕೋತಾರೆ. ಯಾವ್ಯಾವ ಕೆಲಸದಲ್ಲಿ ನೀನು ಜೋಡಿಸ್ಕೋಬೇಕೋ ಜೋಡಿಸ್ಕೋತಾರೆ. ಫೈನ್, ನಾನು ಹೆಣ್ಮಕ್ಳಿಂದ ಯಾರು ಇಲ್ಲ ಅಂದ್ಕೊಂಡು ಮುಂದುವರಿಸ್ತೀನಿ. ಆ, ಈ ಮಂದಿರ ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದ್ದು ಅಂತಾರೆ. ಆರುನೂರು, ಏಳ್ನೂರು, ಎಂಟುನೂರು ಗೊತ್ತಿಲ್ಲ, ನಾವು ಅಂದಾಜು ಎಂಟುನೂರು ಅಂತ ಅನ್ಕೊಂಡಿದೀವಿ. ಆ ಎಂಟುನೂರು ವರ್ಷಗಳ ಹಳೆಯ ಮಂದಿರ. ಈಗ ತಾನೇ ಒಬ್ಬರ ಹಿರಿಯರೊಬ್ರು ಸಿಕ್ಕಿದ್ರು ನನಗೆ. ನಾನು ಅನೇಕ ವರ್ಷಗಳಿಂದ ಇಲ್ಲಿ ಓಡಾಡ್ತಿದ್ದೀನಿ, ಒಳಗೆ ಬರಬೇಕು ಅಂತ ಯಾವಾಗಲೂ ಅನ್ನಿಸ್ತಿರ್ಲಿಲ್ಲ. ಇದೇನೋ ಒಂಥರ ಮಂಟಪ ಇರ್ಬೋದು ಅಂತ ಅನ್ಕೊಂಡಿದ್ವಿ, ಆದ್ರೆ ಇದೊಂದು ದೇವಸ್ಥಾನ ಅಂತ ನಮ್ಗೆ ಈಗ ಅರ್ಥ ಆಗ್ತಿದೆ, ಎಷ್ಟು ಚೆನ್ನಾಗಿ ಮಾಡ್ಬಿಟ್ರಿ ಅಂತ. ಕೆಲವು ವರ್ಷಗಳ ಹಿಂದೆ ನಮ್ಮ ಹುಡುಗರು ಇಲ್ಲಿ ಬಂದು ನೋಡಿದಾಗ ಇದೆಲ್ಲ ಆಕ್ಚುಲಿ ದೇವಸ್ಥಾನ ಮಾಡಬೇಕು ಅಂತಿದ್ದಿದ್ದು ಬೇರೆ ಯಾವುದೋ, ಆದ್ರೆ ಸಣ್ಣದ್ದೇನೋ ಕಿರಿಕಿರಿ ಆಗಿದ್ರ ಪರಿಣಾಮ ಈ ದೇವಸ್ಥಾನ ಮಾಡೋಣ ಅಂತ ಇಲ್ಲಿಗೆ ಬಂದ್ವಿ. ಕೆಲಸ ಸುಮಾರು ಮೂರ್ನಾಲ್ಕು ವರ್ಷಗಳ ಕಾಲ ನಡೆದಿದೆ. ಯಾವಾಗ ಯಾವಾಗ ನಮ್ಮ ಹತ್ರ ಮಾಡ್ಲಿಕ್ಕಾಗುತ್ತೋ, ಏನೇನ್ ಕೆಲಸ ಮಾಡ್ಲಿಕ್ಕಾಗುತ್ತೋ ಅವೆಲ್ಲವನ್ನೂ ಕೂಡ ನಿರಂತರವಾಗಿ ಮಾಡ್ಕೊಂಡು ಬಂದು ಬಹುಶಃ ನಂಗೆ ಅನ್ಸುತ್ತೆ ತಯಾರಾಗಿಯೇ ಒಂದ್ ವರ್ಷ ಆಯ್ತು. ಚುನಾವಣೆಗಳು ಬಂದು ಆ ಸಂದರ್ಭದಲ್ಲಿ ಮಾಡೋದ್ ಬೇಡ, ರಾಮ ಮಂದಿರದ ಇನಾಗ್ರೇಷನ್ ಟೈಮ್ನಲ್ಲಿ ಮಾಡೋದು ಬೇಡ, ಹೀಗೇನೇನೋ ಅನ್ಕೊಂಡು ಏನೇನೋ ಅನ್ಕೊಂಡು ಮುಂದಕ್ಕೆ ಹೋಗ್ತಾ ಬಂತು. ಆದ್ರೆ ಯಾವ ಸಂದರ್ಭ ಆದ್ರೂ ಅದು ರಾಮ ಮಾಡಿಸ್ಕೊಳ್ತಾನೆ ಅನ್ನುವಂಥ ವಿಶ್ವಾಸದಿಂದ ನಾವಿದನ್ನ ಮಾಡ್ಕೊಂಡಿರೋದು. ಆ ಗಿರೀಶ್ ಜಿ, ಇದು ಮೂರ್ತಿಗಳು ನಮಗ್ ಬಂದಿರೋದು ಎಲ್ಲಿಂದ? ಬೆಲಗೂರಿನಿಂದನಾ? ಆ ಹೆಬ್ಬಳ್ಳಿಯಿಂದ. ಆ ಮೂರ್ತಿಗಳು, ಈ ಮಂದಿರ ಏನೋ ನಿರ್ಮಾಣ ಆಯ್ತು, ಮೂರ್ತಿ ಎಲ್ಲಿಂದ ಬರಬೇಕು, ಮೂರ್ತಿ ಏನ್ ಮಾಡಿಸ್ಬೇಕು ಅಂತಂದಾಗ ಹೆಬ್ಬಳ್ಳಿಯ ಅವಧೂತರು, ಹೆಬ್ಬಳ್ಳಿಯ ಗುರುಗಳು ನಮಗೆ ಹೇಳಿ ಕಳಿಸಿದ್ರು, ಮೂರ್ತಿಗಳು ನನ್ನ ಹತ್ರ ಇವೆ, ಅದೊಂದು ದೇವಸ್ಥಾನಕ್ಕೋಸ್ಕರ ಕಾಯ್ತಾ ಇದೆ, ನೀವು ಹೇಗಿದ್ರು ದೇವಸ್ಥಾನ ಮುಗಿಸಿದ್ದೀರಾ, ಈ ಮೂರ್ತಿಗಳನ್ನ ಇಲ್ಲಿ ತೆಗೆದುಕೊಂಡು ಹೋಗಿ ಅಂತ ಅವಧೂತರು ಕಳಿಸ್ಕೊಟ್ರು ಮೂರ್ತಿಯನ್ನ. ಅಂದ್ರೆ ಅದರ ಹಿಂದೆ ಇರುವಂತ ಶಕ್ತಿ ಹೇಗಿದೆ ನೋಡಿ. ಇದು ನಾವೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಗೊತ್ತೂ ಇರಲಿಲ್ಲ ನಮ್ಗೆ ಅಲ್ಲಿ ಮೂರ್ತಿಗಳಿವೆ ಅಂತ. ಅವ್ರಿಗೆ ಯಾರೋ ಹೇಳಿದ್ರು ಹಿಂಗೆ ಆಗಿದೆ ಅಂತ. ನಮ್ ಗಿರೀಶ್ ಜಿ ಅಲ್ಲಿನ ಭಕ್ತರಾಗಿದ್ದರಿಂದ ಈ ತರ ನಾವು ಮಂದಿರ ಮಾಡಿದ್ದೀವಿ ಅಂದ್ರೆ, ಅಯ್ಯೋ ಅಲ್ಲಿ ಬಹಳ ದಿನಗಳಿಂದ ಮೂರ್ತಿ ಇದೆ ಕಣಪ್ಪ, ಅದು ದೇವಸ್ಥಾನ ಕಾಯ್ತಾ ಇದೆ, ಇದು ಅಲ್ಲಿಗೆ ಹೋಗ್ಲಿ ಅಂತ ಅವ್ರು ಕಳಿಸ್ಕೊಟ್ರು. ಆನಂತರ ಇದಕ್ಕೊಂದು ಆಂಜನೇಯ ಬೇಕಿತ್ತು ಹೊರಗಡೆ. ಈ ಆಂಜನೇಯನನ್ನು ಹುಡುಕಿರೋದು ಸಾಮಾನ್ಯ ಅಲ್ಲ. ಈ ಆಂಜನೇಯನ ಕೊಡ್ತೀನಿ ಅಂತ ಒಬ್ರು ದಾನಿಗಳು ಹೇಳಿದ್ರು. ಅವರು ಇಲ್ಲಿದ್ದಾರಾ?
ಈಗ ಹೊರಟ್ರು, ಜಸ್ಟ್ ಹೊರಟ್ರು ಅವರು. ಆಂಜನೇಯ ಕೊಡ್ತೀನಿ ಅಂತ ಹೇಳಿದ್ರು. ಆಯ್ತು, ಕರ್ಕೊಂಡು ಹೋಗ್ಬೇಕು ಅಂತ ತಮಿಳ್ನಾಡಿನ ಒಂದ್ ಜಾಗಕ್ಕೆ ಕುಂಭಕೋಣಂಗೆ ಹೋಗಿದ್ದ ಅವರೆಲ್ಲ. ಆ ಕುಂಭಕೋಣಂಗೆ ಹೋದ್ರು. ಕುಂಭಕೋಣಂಗೆ ಹೋಗಿ ಅಲ್ಲಿಂದ ಆಂಜನೇಯನ ಮಾಡಿಟ್ರು ಆಂಜನೇಯಗಳನ್ನ ಹುಡುಕಿದ್ರು. ಎಲ್ಲ ಫೋಟೋ ಕಳಿಸೋರು ನಂಗೆ. ನಾನು ಯಾವ ಆಂಜನೇಯನೂ ಚೆನ್ನಾಗಿಲ್ಲ ಅಂತ. ಆಂಜನೇಯ ಚೆನ್ನಾಗಿಲ್ಲ ಅಂದ್ರೆ ಏನರ್ಥ? ಅವನಿರೋದೇ ಸುಂದರ ಮೂರ್ತಿ, ಅವನ ಹೆಸರೇ ಹಂಗಿರೋದು, ಅವನ್ ಚೆನ್ನಾಗಿಲ್ಲ ಅಂತಂದ್ರೆ ಹೆಂಗೆ ಅಂತ ನಾನು ಅನ್ಕೊಂಡೆ. ಇಲ್ಲ, ಚೆನ್ನಾಗಿರೋದು ಆಂಜನೇಯ ಆಗ್ಲಿ, ಸ್ವಲ್ಪ ಕಾಲ ಬರ್ಲಿ ಅದಕ್ಕೆ ಅಂತ. ಯಾವ ಥರದ್ದು ಬೇಕು ಅಂತ ಕೇಳಿದ್ರೆ ತಕ್ಷಣ ಹೊಳೆದಿದ್ ಆಂಜನೇಯ ಹಿಂಗಿರ್ಬೇಕು, ಭಜನೆ ಮಾಡ್ತಾ ಇರ್ಬೇಕು ಅವನು, ಭಕ್ತಾಗ್ರೇಸರ ಆಂಜನೇಯನೇ ಬೇಕು ನಮಗೆ ಅಂತ. ಅವನ್ ಭಕ್ತಿಯಲ್ಲಿ ಮಿಂದೇಳ್ತಾ ಇರ್ಬೇಕು. ಈ ದಾರಿಯಲ್ಲಿ ಹೋಗಿ ಬರೋವ್ರಿಗೆ ಆ ಭಕ್ತಿಯ ಸಿಂಚನವನ್ನು ಅವನು ಮೂಡಿಸ್ಬೇಕು ಅಂತ ಈ ಆಂಜನೇಯನ ಕಲ್ಪನೆ ಕಟ್ಕೊಂಡ್ವಿ. ಯಾರ್ಯಾರು ಇಲ್ಲಿ ಬಂದಿದ್ದೀರೋ, ನಿನ್ನೆ ನಮ್ಮ ಹುಡುಗರಿಗೆ ನಾನು ಹೇಳಿದ್ದೀನಿ, ವಾಪಸ್ ಹೋಗ್ತಾ ಆಂಜನೇಯ ನೋಡ್ಕೊಂಡು ಹೋಗಿ, ಅವನು ಭಜನೆಯಲ್ಲಿ ತಲ್ಲೀನ, ಮಸ್ತ್ ಆನಂದವಾಗಿದ್ದಾನೆ ಭಜನೆಯಲ್ಲಿ. ಸಂಗೀತವನ್ನ ಕೇಳೋದು ಕೂಡ ಒಂದು ಸಂಸ್ಕಾರ. ಇಲ್ಲಿ ಬಂದಿರುವಂತ ಅನೇಕರು ಇಲ್ಲಿ ಸಂಗೀತ ನಡೆಯುವಾಗ ಮಾತಾಡ್ತಾ, ಹರಟೆ ಹೊಡಿತಾ, ತಂಪಾಡಿಗೆ ತಾವು ಮಾತಾಡ್ತಿದ್ರಿ, ಸಂಸ್ಕಾರ ಇಲ್ಲ ಅಂತ. ಸಂಗೀತ ಕೇಳೋದು ಒಂದು ಸಂಸ್ಕಾರ, ಎಲ್ರಿಗೂ ಬರೋದಿಲ್ಲ ಅದು. ಅದನ್ನ ಕೇಳಬೇಕು ಅಂತಂದ್ರೂ ಪೂರ್ವ ಜನ್ಮದ ಸಂಸ್ಕಾರ ಪಡ್ಕೊಂಡು ಬಂದಿರಬೇಕು. ಅದಕ್ಕೆ ಕೊನೆ ಪಕ್ಷ ಆಂಜನೇಯನ ನೋಡಿ ಆದ್ರೂ ಭಕ್ತಿಯಲ್ಲಿ ತಲ್ಲೀನನಾಗ್ತಾ ಆ ಸಂಗೀತದಲ್ಲಿ ಮೈ ಮರೆಯುವ ಭಾವ ನಮ್ಗೆಲ್ರಿಗೂ ಬರಲಿ ಅಂತ ಆಂಜನೇಯ ನಿಲ್ಸಿದ್ದಲ್ಲಿ. ಫೈನ್. ಆಂಜನೇಯ ಎಷ್ಟು ಭಜನೆಯಲ್ಲಿ ತಲ್ಲೀನನಾಗಿದ್ದಾನೆ. ರಾಮನ ಭಜನೆ ಮಾಡಬೇಕು ಅಂತಿಲ್ಲ ಅವನಿಗೆ. ರಾಮ ಅಂದ್ರೆ ಅಷ್ಟು ಅಲ್ಲ, ರಕಾರ ಶುರುವಾದ್ರೆ ಆಂಜನೇಯ ಸಮಾಧಿಗೆ ಹೋಗ್ಬಿಡ್ತಾನೆ. ಆ ಥರದ ಭಾವ ಅವನದ್ದು. ಪೂರ್ತಿ ರಾಮನೂ ಬೇಕಾಗಿಲ್ಲ, ರಕಾರದಿಂದಲೇ ಸಮಾಧಿಗೆ ಹೋಗ್ತಾನೆ. ಯಾಕೆ ವಿಶ್ವಾಸ ನನಗೆ ಅಂತಂದ್ರೆ, ರಾಮಕೃಷ್ಣರ ಬದುಕಿನಲ್ಲಿ ಹಂಗಾಗತ್ತೆ. ಅವ್ರಿಗೆ ಈ ಬಂಗಾಳಿಯಲ್ಲಿ ಕಾರಣ ಅಂತಂದ್ರೆ ಹೆಂಡ ಅಂತ. ಕಾರಣ ಅಂದ್ರೆ ಹೆಂಡ. ಕಾರಣ ಅಂದ ತಕ್ಷಣ ಈಗ ನಮಗೆಲ್ಲ ಹೆಂಡ ಅಂದ್ರೆ ಎಲ್ಲಿಗೆ ಹೋಗುತ್ತೆ ಹೇಳಿ? ಹೆಂಡದ ಅಂಗಡಿಗೆ ಹೋಗೋದು. ಮನಸ್ಸು ನಾವು ಹೆಂಡ ಕುಡಿಲಿಲ್ಲ ಅಂತಂದ್ರೂ ಕುಡಿಯೋರನ್ನ ನೆನಪಿಸ್ಕೊಳ್ಳುತ್ತೆ, ಹೆಂಡದ ಒಂದಷ್ಟು ಬಾಟ್ಲ್ಗಳ ನೆನಪಾಗ್ಬಿಡ್ಬೋದು. ರಾಮಕೃಷ್ಣರಿಗೆ ಕಾರಣ ಅಂದ ತಕ್ಷಣ ಸಮಾಧಿಗೆ ಹೋಗ್ತಿದ್ರಂತೆ, ಹೆಂಡ ಗಮನಿಸಿ ಅಲ್ಲ, ಜಗತ್ ಕಾರಣದ ನೆನಪಾಗ್ತಿತ್ತಂತೆ. ಏನ್ ಅದ್ಭುತ ನೋಡಿ ಅದು. ಹಾಗೆ ಅವನಿಗೆ ರಾಮನ ಹೆಸರಿನಿಂದಲೇ ಮತ್ತೇರುವಂತವನು ಆಂಜನೇಯ. ಅವನು ಎಷ್ಟು ಮತ್ತೇರ್ಬಿಟ್ಟಿದ್ದಾನೆ ಅಲ್ಲಿ ಅಂತಂದ್ರೆ, ರಾಮನ ಗುಣಗಾನ ಮಾಡ್ತಾ ಮಾಡ್ತಾ ಮೈ ಮರೆತು ಕಣ್ಣಲ್ಲಿ ನೀರು ಬರ್ತಿದೆ ಅವನಿಗೆ. ಆ ಶಿಲ್ಪಿ ಎರಡು ಹನಿ ಕಣ್ಣೀರನ್ನು ಕೆತ್ಬಿಟ್ಟಿದ್ದಾನೆ.